ಗುರುಗಳಾ ಆ ಗುರುಗಳಾ ನಮಕೊಂಡೆ ಬರೇ ಪಾಠಾಡಬೇಕಂತೆ ಓಲ್ಡ್ ಲವ್ನೆ ಹಹ ಆವನೆ ಮಾಡಿದ್ತಾ ಈಗ ಮಾತಾಡಬೇಕು ಸ್ವಾಮಿಗಳತ್ರ ಅಂತ ಕಾನ್ಫರೆನ್ಸ್ ಆಕ್ಲಾ ಪರ್ವ ಇಲ್ಲ ನೀವೇ ಮಾತಾಡಿ ಪರ್ವ ಇಲ್ಲ ನಾನು ಇವಾಗ ಹೇಳಿದಿನಿ ಏನಾ ಹಂಗೇನ್ ಮಾತಾಡಲ್ಲ ಸ್ವಾಮಿಗಳ ಸ್ವಾಮಿಗಳತ್ರನೇ ಮಾತಾಡ್ತೀನಿ ಅಂತ ಐತಿರೋ ಅಂತ ಹೇಳ್ದೆ ಆಕ್ತಿರೋ ಸರಿಪ್ಪ ಮುರ್ತೆ ಲೈಕ್ ಮಾಡ್ ಮಾತಾಡೋ ಹಲೋ ಹಲೋ ನಮಸ್ತೆ ಹೇಳಪ್ಪ ಏನಪ್ಪ ನೀನ್ ಬೆಂಕಿ ಅನ್ಸ್ತಾ ಇದೆಯಲ್ಲ ಅನ್ಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇನಲ್ಲ ನನಗೆ ಸಾಕಷ್ಟು ಜನ ಬೀದಿ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನಾಯ್ನಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನೀನೊಬ್ಬ ವಿದ್ಯಾವಂತ ನಾನು ಮೊದಲನೇ ಸರ್ತಿ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಅವಾಗ ಒಬ್ಬ ಸಂಸ್ಕಾರವಂತ ಅನ್ಕೊಂಡಿದ್ದೆ ನೀನ್ ಸಂಸ್ಕಾರ ಚೆನ್ನಾಗಿ ತೋರಿಸಿದೆ ನೀನು ಏನಿಲ್ಲ ಅಂತ ಹ್ಮ್ ನನ್ನಿಂದ ಇಷ್ಟು ನೀನ್ ಯೋಚನೆ ಮಾಡು ನೀನು ಬಂದು ನೋಡಿದ್ಯಾ ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಹ ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೇನೆ ನಮಗೂ ಒಂದ್ ಸಂತೋಷ ಯಾಕಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆ ಇದ್ರೆ ನಂಗೇನಾದ್ರೂ ಬೇರೆ ಅನುಕೂಲ ಆಗತ್ತೆ ಸ್ವಾಮೀಜಿ ಈ ಮಾತು ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸದ್ರೆ ಏನಪ್ಪ ಪುಣ್ಯ ನಾನ್ ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದ್ ಕರ್ಪೂರ ಅನ್ಸಿದ್ರೆ ನಿಂಗ್ ಬಂದಿರೋ ಭಾಗ್ಯ ಏನಪ್ಪ ಯೋಚನೆ ಮಾಡ್ತಾರೆ ಎಲ್ಲಾ ಕಡೆ ಕೈ ಇಡೋ ಎಲ್ಲಾ ಕಡೆನೂ ನಮ್ಗೆ ಇಡೋ ಎಲ್ಲಾ ಕಡೆನು ನಮ್ಗೆ ಹೊಟ್ಟೆ ತುಂಬತ್ತೆ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ ಹಾ ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲಿಂದ ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿ ಇದ್ದೇನಲ್ಲ ಒಂದಿಸ ಒಂದ್ ನೆಗೆಟಿವ್ ನೋಡಿದ್ಯಲ್ಲ ಸಿಡಿ ಕೇಸ್ ಸೀಡಿಗೆಸಿಡ್ಕೊಂಡು ನನ್ನ ಮೇಲೆ ಹಾಕಿದ್ಯಾಲಪ್ಪ ನೀನು ಅದರದ್ದು ಚರಿತ್ರೆ ಗೊತ್ತಾ ನಿನಗೆ ಏನು ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿನಗೆ ಏನಾದ್ರೂ ಸಂಪೂರ್ಣ ಮಾಹಿತಿ ಇದೆಯಾ ನೀನತ್ರ ಏಕಾಏಕಿ ಬಿಡ್ರಿ ಆ ಹೆಣ್ಣು ಮಗಳು ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಳ ಕಂಡವ್ರ ಹೋಟೆಲ್ ಹುಟ್ಟಿದಾಳು ಆ ಕೆಲಸ ನಾನಂತೂ ದೇವ್ರ ಮುಂದೆ ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದ್ರೆ ಅದು ಒಳ್ಳೇದಾಗಲ್ಲಮ್ಮ ಮಾದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರಿಗ್ ಮಾಡಬೇಕು ಯಾರು ತಡಿಯೋರ್ಗೆ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು ನಾನು ಎಷ್ಟು ನೊಂದಿರಬೇಕು ನನ್ನ ಹೆಂಡ್ತಿ ಮಕ್ಕಳು ಎಷ್ಟು ನೊಂದಿದ್ದಾರೆ ಮೂರು ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿವಸಕ್ಕೆ ನಿನಗೆ ಆಲೋಚನೆ ಬರಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಆಲೋಚನೆ ಮಾಡಬೇಕಾಯ್ತಪ್ಪ ನೀನು ಯಾವತ್ತು ಎಲ್ಲಿ ಕೈ ಹಾಕಬೇಕು ಅಲ್ಲಿ ಹಾಕಬೇಕು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅದು ನಾನು ಬೇಡ ಅಂತ ಹೇಳಲ್ಲ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ತಾಯಿ ಹೆಂಡತಿ ಮಕ್ಕಳು ನಿಮಗೆ ಮದುವೆ ಆಗಿದ್ಯಾ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ಇದ್ದಾರಪ್ಪ ನಿಮಗೆ ಇದಾರೆ ಇದಾರೆ ಸರಿ ಮತ್ತೆ ನಿನ್ನ ತಾಯಿ ಅಟ್ಲೀಸ್ಟ್ ನಿನ್ನ ತಾಯಿನೇ ನಾನು ಕಾರ್ಯಕ್ರಮ ನೋಡ್ತಿರ್ತಾರೆ ನಿನ್ನ ತಾಯಿ ಇಲ್ದಿರು ನಿನ್ನ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆಗೂ ವರೆಗೂ ನಿನ್ನ ರೋಡಲ್ಲಿ ನಡೆದ್ರೆ ನನ್ನ ವಾಯ್ಸ್ ಕೇಳಿಸುತ್ತೆ ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಅನ್ನೋದ್ರ ಆದರೂ ನಿನ್ಗೆ ಜ್ಞಾನ ಬರಲಿಲ್ಲ ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವನ್ನ ನಾನು ತಗೊಂಡೋಗಿ ನನ್ಗೆ ಕೋರ್ಟ್ ಗಿಳಿಸಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಾರೆ ನನ್ಗೆ ಕಷ್ಟ ಆಗ್ತದೆ ಕೋರ್ಟ್ ಕಲಿಯಾಕ್ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟ್ ಅಲ್ಲಿ ನಿಂತ್ಕೊಳ್ಳೋಣ ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂತದ್ ಇವನೊಬ್ಬನ ಮನಸ್ಸಲ್ಲಿ ಯಾಕೆ ಇವ್ನೊಬ್ಬನ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಬಾರ್ದು ಅಂತ ಹೇಳಿಬಿಟ್ಟು ಅವ್ನ ಫ್ಯಾಮಿಲಿ ನಾನು ಹೆಂತ ಹೇಳಿದಿನಿ ಆಯ್ತು ಬಿಟ್ಬಿಡಿ ಸಾಕು ಇನ್ನ ನಡೆಸೋದು ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ದಂಬಿಲ್ದಿರ ಅಲ್ಲ ನಡ್ಸಕ್ ಆಗದಿರಲ್ಲ ಅದು ನೀನ್ ತುಂಬಾ ನೋವು ಕೊಟ್ಟಪ್ಪ ನೀನು ಬಾಧೆ ಅವ್ರು ಹೇಳ್ಕೊಂಡ್ರು ಅವ್ರ ಬಾಧೆ ಗೊತ್ತಾಯ್ತಾ ಅವ್ರ ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವ್ರ ಅಷ್ಟು ನೋವು ತಿಂದವ್ರ ಬೇಜ ಮಾಡ್ಕೊಂಬಿಡ ಆಯ್ತಾ ನೋಡಪ್ಪ ನೀನ್ ಏನ್ ಮಾಡ್ತೀವ ನೋಡು ನಿನಗ್ ಹೀಗೆ ನಾನು ಮುಂದುವರ್ಸಿ ನನಗ್ ನಯ್ಯೋ ಅನ್ಸ್ಬೇಕು ನಂಗೆ ನೋವು ಕೊಡ್ಬೇಕು ಅನ್ನೋದೇ ಆದ್ರೆ ಅಲ್ಲ ಅನ್ಸುದ್ರು ನಿನಗ್ ಸಂತೋಷ ಆಗತ್ತೆ ನಿನ್ಗ ಅದರಿಂದ ಇನ್ನೇನೋ ಅನುಕೂಲ ಆಗತ್ತೆ ಅಥವಾ ಇದ್ರ ನಿಂತ್ಕೊಂಡು ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡ್ ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ನಿನ್ಗೆ ದೇವ್ರ ಬುದ್ಧಿ ಕೊಟ್ಟಂಗ ಮಾಡು ನಾನಂತೂ ನೋಡು ನೀನ್ ಮಾಡ್ತೀಯಾ ಅಂತ ನಾನ್ ಸಾಯಲ್ಲ ನಾನು ಬದುಕಿನ ನನ್ನ ಹಣೆಯಲ್ಲಿ ದೇವ್ರು ಏನ್ ಬರ್ತಿದಾರೋ ಅದನ್ನ ಯಾರು ತಪ್ಪಸಕ್ ಆಗಲ್ಲ ಹಾಗೆ ನಿನಗೆ ದೇವ್ರ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರ ನಿಂಗೆ ಚೆನ್ನಾಗಿರ್ಲಿ ನಾನು ಈಗಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರಲಿ ಏನಂದ್ರೆ ಸಮಯ ಹಿಂಗೆ ನಮ್ಗೆ ತುಂಬಾ ಈಗ ಮಾದ್ಯಮ ಅಂದ್ಮೇಲೆ ನಮ್ಗ್ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ್ ಹಿಂಗ್ ಇದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಹೇಳಲಾ ನೀನ್ ಮಾಡು ಯಾರನ್ನ ಮಾಡ್ಬೇಕಪ್ಪ ನೀನ್ ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನ ಬಂಡೆ ವ್ಯವಹಾರ ಮಾಡ್ತಿದ್ದೀನ ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೀನ ನೀನ್ ಕಂಡಂಗೆ ನೀನು ಮೂರ್ಖ ಅಲ್ಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ್ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನು ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದು ಯಾವ್ದು ನಿಂಗೆ ಅರಿವಾಗ್ಲಿಲ್ವೇನಪ್ಪ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿ ವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ್ಸಿ ಮಾತಾಡ್ತೀನಿ ನಾನು ಯಾಕೆ ಹೇಳು ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ ನನಗೆ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮಗಳು ತೊಂದರೆ ಆಗತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆ ಒಂದು ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಬಾಯಿ ಹೋದಂಗ್ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೀನಿ ಅವಳು ಚೆನ್ನಾಗಿಲ್ಲ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ ಆದ್ರೆ ನಿನಗ ಅದ ಸರಿ ಅನ್ಸಿರ್ಬೋದು ನನ್ನ ಮನ್ಸಿಗೆ ಅದು ನೋವು ಅದಕ್ಕೊಂದು ಅವಸ್ಥೆ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಬನ್ಶಂಕರಿಂದ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಸಿಡಿಗಳಿಂದ ಎರಡ್ ಸಾವಿರದ ಹದಿನೇಳ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಕೇಳು ಲೋಕಾಯುಕ್ತ ಅಂದೆ ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪಾ ಕಾರಣ ತರ ಒಬ್ಬ ಡ್ರೈವರ್ ನನ್ನ ಹಿಂದೆ ಬಂದ ಅವನ್ನ ಅವನು ಬೀಳದ ಎಷ್ಟನ್ನ ನೋವು ತಡೆಯ ಮನುಷ್ಯನಿಗೆ ನೋವು ಈಗ ನೀನೇ ಆಗ್ಲಿ ನಿನಗೆ ಯಾರು ನೋವು ಕೊಡ್ತಾರೆ ಎಷ್ಟು ತಡೀತಿಯ ನೀನು ಆಗ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ತಾನೆ ಸಲೀಸಾಗಿ ತಟ್ಟೆಯಲ್ಲಿ ಹಾಲ್ ಹಾಕದೆ ಬೆಕ್ಕ ಬಂದು ಹಾಲು ಕುಡಿಯಕ್ ಬಂದು ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇತ್ತಪ್ಪ ಇದು ನನ್ನ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯಾ ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಿಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಲೈವಲ್ ಕೂತ್ಕೊಂಡು ಮಾತ್ರ ಹೋಗ್ಲಿ ಇದನ್ನ ಅರ್ಥ ಮಾಡ್ಕೋಬೇಕಮ್ಮ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ ಆ ತಿರುಗಿ ಬಿಡ್ಲೇಬೇಕು ಎಷ್ಟು ಅಂತ ತಡೀತಿಯಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಳ ಇದ್ದಾರೆ ನಾನು ನೋವು ಪಡೋದ್ ನೋಡಿ ನನ್ನ ಹೆಂಡತಿ ಮಕ್ಕಳು ಅಳತಾರೆ ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಪಾದೆ ತಡ್ಕೊಳಕ್ ಆಗಿಲ್ಲ ಏನ್ ಮಾಡ್ತೇನೆ ನಾನು ತಿರುಗಿ ಬಿಳ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ಏನು ತೊಂದರೆ ಅಂತ ಲಂಗೋಟಿ ಕಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೆಮ್ಮ ನಾನು ಬಂದಿರೋದು ನಾನೇನು ಕಳೆತನ ಮಾಡಿ ಬಂದಿಲ್ಲ ಅಥವಾ ಯಾವ್ದೋ ಗವರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡಿದ್ನ ಮೊನ್ನೆ ಒಂದ್ ಶನೇಶ್ವರ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದಿಂದ ಒಂದು ಇಪ್ಪತ್ತೈದ್ ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದಲ್ಲಿ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊಟ್ಟ ನೀನು ನನ್ನನ್ನ ಬಾಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆ ಅವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ಗೊತ್ತದ ನೀನು ಅದೇ ಬುದ್ಧಿವಂತನಾಗಿದ್ರೆ

ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಅಣ್ಣಮ್ಮಂದ್ರೆ ಇನ್ನ ಜೋರಾಗಿದ್ದೀನಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ದತಿಗಳನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ

ನೀನ್ ಮುಂದೆ ಏನ್ ಮಾಡ್ಬೇಕು ನಾನು ಹಿಂಗ ನಾನು ಸರಿಪಡಿಸ್ ಅಥವಾ ನನ್ನ ನನಗಾಗಿ ಏನು ಮಾಡೋ ಅಂತ ನಾನು ಹೇಳಲ್ಲ ಒಂದ್ ಧರ್ಮದ ಬಗ್ಗೆ ಒಂದು ಚಿಂತನೆ ಮಾಡು ನಾಳೆ ನೋಡು ಇವತ್ತು ದೇಹದಲ್ಲಿ ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡಬಹುದು ಕಿತ್ತಾಡಬಹುದು ಗಲಾಟೆ ಮಾಡಬಹುದು ನಿನ್ ತಲೆಯಲ್ಲಿ ಬುದ್ಧಿ ಇದೆ ನೀನ್ ಇನ್ನು ಇಂಥ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೆ ಒಂದ್ ದಿವ್ಸ ವೀಕ್ ಆಗಿ ದೇಹ ಮೂಲೆಗೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡಬೇಕಲ್ಲಪ್ಪಾ ನಾವು ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತಾನೆ ಇರಲ್ಲ ಈ ವಿಚಾರದಲ್ಲಿ ಯಾವ್ದೋ ಒಂದು ತುಂಬಾ ತುಂಬಾ ಹಿಂದ್ಗಡೆ ಇದ್ದು ತುಂಬಾ ಕೊಟ್ಟವ್ರೆ ಎಲ್ಲಾ ಅಂತ ಅವ್ರನ್ನ ನೀನು ಒಂತ ಅವ್ರ ನೀಡಿದ್ರು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರ ನ್ಯಾಯ ನ್ಯಾಯಗಳೇನು ಸತ್ಯಾಸತ್ಯತೆಗಳೇನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೇನೆ ಅಥವಾ ಇದಕ್ಕೆ ಸರಿಪಡ್ಸಕ್ ಏನ್ ಮಾಡೋದು ಮಾಡೋಣ ಅಥವಾ ಇಂದಿಂತ ಅವ್ರು ಹಿಂಗ್ ಹೇಳ್ತಿದಾರೆ ನೀನ್ ಒಂದ್ ಮಾತು ಹೇಳ್ಬಿಟ್ರೆ ನೀನ್ ಇವತ್ ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ ನೀನ್ ಬರೀ ನೀನ್ ಒಂದು ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನೀನು ಇನ್ನು ಬೆಂಗಳೂರಲ್ಲಿ ಇದೆಯಾ ಇದೇ ನನ್ನ ಜೊತೆಯಲ್ಲಿ ಇದ್ರೆ ಇಂಟರ್ ನ್ಯಾಷನಲ್ ಲೆವೆಲ್ ನಾನು ತಗೊಂಡ್ರು ಹೋಗ್ತಾ ಇದ್ದೆ ನಿನ್ನ ಇಂಟರ್ ನ್ಯಾಷನಲ್ ಲೆವೆಲ್ ನೀನು ಬೆಳೆಸೋದು ನನ್ನ ಕೈರಿರ್ಲಿಲ್ವಾ ಅಲ್ಲ ಈಗ ಈ ಘಟನಾ ಏನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ದೀರಿ ಬಟ್ ಅದೇನು ಅಂತಂದ್ರೆ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕು ಮಾಡ್ದೆ but ಯಾಕೋ ಅದ್ ನಮ್ಮ ಕುಂಬ್ಳಿ ಅಣ್ಣ ಮೇಲೆ ನಿಮ್ ಮಾತುಗಳಲ್ಲಿ ನಂಗು ಯಾಕೋ ಬೇಜಾರ್ ಆಯ್ತ್ ಸ್ವಾಮಿ ಅವ್ರ್ ಹೇಳಿದ್ ಮೇಲೂನು but ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ ಆಮೇಲೆ ನಮ್ಮ ಮೂರ್ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೆ ಇರ್ಬೇಕು ಸ್ವಾಮಿ ನೋಡು ಆನಂದ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರ್ ಜನ ಇದ್ದಾರೆ ಸಂಸಾರ ಹೊಡೆದೋಗೋ ಸಂಸಾರನ ಒಂದ್ ಮಾಡೋರು ಆನಂದ ಗುರುಜಿ ಇದನ್ ಚೆನ್ನಾಗಿ ತಿಳ್ಕೊಪ್ಪ ಇವತ್ತಿಗೂ ಒಂದು ಡೈವರ್ಸ್ ಹೋಗ್ ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕ್ಬೇಕು ಅಂತ ಬದುಕ್ಸೋನ್ ನಾನು ಹಾಗಾಗಿ ನನ್ನ ಹತ್ರ ಮಾತಾಡಿದ್ರೆ ನನ್ನ ಹೃದಯದಲ್ಲಿ ಇರುತ್ತೆ ಹೃದಯ ದಾಟಾಚೆ ಹೋಗಲ್ಲ ಆದ್ರೆ ಈಗ ಮುಂದೆ ಹಿಂಗ ಆಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡ ಅಷ್ಟೇ ಇಲ್ಲ ಸಮಯ ನಿಮ್ ಮುಂದೆ ಆಗ್ಬಿಟ್ಟಿದ್ರೆ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ಅದ್ ಮಾಡ್ಬಿಡಿ ಇನ್ ಇನ್ ಇದ್ರ ಕಡೆಗೆ ನಾವು ಮತ್ತೊಬ್ಬರದು ವಿಚಾರಗಳನ್ನ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ ಅದನ್ನ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ಬೇಡ ಬೇಡ ಸಮಯ ನಾನು ಅದನ್ನೇ ನಿಂಗೆ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದ್ದಾರೆ ಆದ್ರೆ ಒಬ್ಬ ಬ್ರಾಹ್ಮಣ ಏನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀರಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟ್ ಜನ ಸರ್ಕಾರಿ ಭೂಮಿಗಳಲ್ಲಿ ಯಾಕೆ ನೀನು ನಿನ್ಗೆ ನಿನ್ ಕಣ್ಣು ಮುಚ್ಚು ನಿನ್ಗೆ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ಆಗ್ಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ನಿನ್ನ ಈ ಬೆಲ್ಟ್ ತಾನೇ ನೋಡ್ತಾ ಇದೀಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಲ್ಲಿ ಇದೆಯಾ ಇದ್ಯಾವ್ದು ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ಆನಂದ್ ಗುರುಜಿ ನೀನು ಸುಮ್ನೆ ಅವ್ರ ಇವ್ರು ಮಾತು ಕೇಳಿ ತಪ್ಪ ಮಾಡ್ಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಸ ಬ್ಲೇಡಿಗೆ ಕಾಸಿದ್ದಿರೋ ನಾವು ನನ್ನಿಂದ ಆದ್ರೆ ಧರ್ಮದ ಕೆಲಸ ಹದ್ ಜನ ಮತ್ತೆ ಹೇಳೋದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದ್ಯಲ್ಲ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ ನೀನ್ ಬಂದಿರೋ ಒಂದ್ ಕಾರ್ ಹತ್ಕೊಂಡು ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ರೆಕಾರ್ಡ್ ನಾನು ಇಟ್ಕೊಂಡಿದ್ದೇನೆ ಆನಂದ್ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಮೆಚ್ಚೋಂತ ಕೆಲ್ಸನಪ್ಪ ಇದು ಅಂದ್ರೆ ಇದ್ರ ಇರಲ್ಲ ನನಗ್ ಬುದ್ಧಿ ಕೆಲ್ಸದೇ ನೀವು ನೀವ್ ಹೀಗ್ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದೀರ ನಂಗೆಲ್ಲಾನು ನಿಮ್ ಪಾಡಿಗೆ ನೀವ್ ಧರ್ಮ ಬೋದನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿ ಇರಪ್ಪ ಅನ್ನೋದ್ ಬಿಟ್ಟು ನನಗ್ ಯಾಕಪ್ಪ ಬೇಕಿದೆಲ್ಲ ಇನ್ನು ನೀನ್ ಹತ್ ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ ಜೊತೆ ಬರ್ಬೇಕು ಒಳ್ಳೆ ನನ್ ಜೊತೆ ನಿಂತ್ಕೋಬೇಕು ನೀವು ನನ್ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡೋದು ಬರೀ ನನ್ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ ಜೊತೆ ನಿಂತು ಒಂದ್ ಫೋಟೋ ತಗಸ್ಕೊಳಕ್ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನನ್ ಸಂಪಾದನೆ ಮಾಡ್ಕೊಂಡು ನನ್ ಜೊತೆ ಅಲ್ಲಿದ್ದಿದ್ರೆ ಎಷ್ಟ್ ತೂಕನಪ್ಪ ನಿನಗೆ ಎಷ್ಟ್ ದಿವಸ ಊಟ ಮಾಡ್ತಾರೆ ಆನಂದ್ ಗುರುಜಿ ಈಗ ಫೋನ್ ಮಾಡಿದ್ರೆ ಸಾಕು ಅಂತ ಕಾಯೋ ಜನ ಅವ್ರೆ ಸೀರಿಯಸ್ ಆಗಿ ಹೇಳ್ತೀನಿ ನಾನು ಬೇಜಾರ್ ಮಾಡ್ಕೋಬಾ ಎಷ್ಟೋ ಜನ ಹೆಂಗ್ಗಳು ಆನಂದ್ ಗುರುಜಿ ಅಂದ್ರೆ ಅಷ್ಟು ವಿಶ್ವಾಸ ಇಕ್ಕೊಂಡವ್ರೆ ನಾನ್ ಹೇಳ್ದ ಗೊತ್ತಾ ಆ ಎಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ಅಂತ ಅವ್ರು ನನ್ಗೆ ಹೇಳಿದ್ರು ನೆಂದಿರಲ್ಲ ಮೂರ್ತಿ ಇವಾಗ ನಿನ್ಗೂನು ಈ ಕ್ಷಣ ನಿನ್ಗ ಅರ್ಥ ಆಯ್ತವ್ರು ಮಾತಾಡೋರು ಏನು ಅಂತ ಈ ಸಿನ ಮಾತಾಡಿಲ್ಲ ನೀನು ಈಗ ಮಾತಾಡದೆ ಅವ್ರ ಎಷ್ಟು ನೋವು ಅಂತ ಹಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿ ಮಾಡ್ಬಿಡ್ತಾ ಇದ್ ಏನೋ ಇದು ಆನಂದ್ ಗುರುಜಿದು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ ಮಾಡ್ತಾ ಇದ್ದೆ ನಿನ್ಗೂ ಮಾತಾಡ್ದೆ ನಮ್ಮ ಅಮ್ಮ ಇವತ್ತು ಲೆಕ್ಕಾಕೋ ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರಿ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅವ್ರೆಲ್ಲ ಹೋಗ್ಬೇಕಾರೆ ಅಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡ್ ಹೋಗವ್ರೆ ಅಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದಮ್ಮ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳ್ಗ ಮಾಡ್ದೆ ಹಂಗೆ ಬ್ಲಾಸ್ ಆಗೋಗಿ ಏನ್ ಅಂದಾಗ ಹಿಂಗಿದೆ ಕುಮ್ಮಿ ಅಂದಾಗ ನಿನ್ ಕಾನ್ಫರೆನ್ಸ್ ತಗೊಂಡಿದ್ದೆ ಅರ್ಥ ಆಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿ ಇನ್ನೂ ಏನಕ್ಕೆ ಹಿಂಗಿರ್ಬೇಕು ಎಲ್ಲ ಬೇರೆ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಇಲ್ಲ ಕುಂಬಿ ಅವ್ರೆ ನನ್ಗೆ ನಾನು ಊರ ನಾನು ಎಂ ರೋಡ್ ಲೈವ್ ಎಂಜಿ ರೋಡ್ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನನ್ನ ಆಶ್ರಮಕ್ ಬರ್ತೇನೆ ನನಗೆ ಸಿಟಿಯಲ್ಲಿ ಅಂತ ನಂದಿರೋ ಜಾಗ ಎಲ್ಲ ಮಾರ್ಕೊಂಡು ಇಲ್ಲಿ ಬಂದೆ ಮದುವೆ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೀನಿ ಅಂತದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ರೆ ನಾನು ಏನ್ ಮಾಡ್ಸಾ ಇದಪ್ಪ ಆಯ್ತು ಬಿಡ್ರಿ ಇನ್ನೇನು ಬೇಡ ಇನ್ನೇನು ತಲೆ ಕೆಟ್ಸ್ಕೊಂಡ್ಬಿಡ್ರಿ ಮೂರ್ತಿ ಬರೋವರ್ದಲ್ಲಿ ಒಂದ್ ಎರಡು ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಕ್ಸ್ಪರ್ಟ್ ಬಿಡು ಒಳ್ಳೆ ತರ ಅವಾಗ ನಿನ್ಗೂ ನಿನ್ ಚಾನಲ್ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡ ಜ್ಞಾನ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಮಾಡೋ ಇವಾಗ ಏನ್ ಮಾಡೋ ಕೇಳ್ಬೇಕು ಗುರುಗ್ಲೆ ಅವ್ನ್ ಮಾಡ್ತಾನೆ ತಲೆ ಕೆಡ್ಸ್ಕೊಂಬಿ ನೀವು ಏನ್ ಬೇಡಪ್ಪ ಅವ್ರ ಪಾಡ್ಗ ಅವ್ರ ಇಲ್ಲಿ ನೆಮ್ಮದಿಯಾಗಿ ನನ್ ಪಾಡ ನಾನು ಹೇಳಿ ಇವಾಗ ನನ್ಗೆ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ ಐ ನಾನು ಆಯ್ತಾ ಅದನ್ನ ಮುಂಚಿತವಾಗಿ ನೋಡ್ಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗ್ ಬೇಕೋ ಹಂಗ್ ಮಾತಾಡ್ಬಿಡ್ತೀನಿ ಬಿಡಪ್ಪ ಮಾತಾಡಿ ಗುರುಗ್ಳ ಅಷ್ಟೇ ನಾನ್ ಅವ್ನ ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ ಸರಿ ಕರ್ಕೊಂಬತೀನ್ ಬಿಡ್ರಿ ಅವ್ನ್ ತಪ್ಪಾಗಿದೆ ನಮ್ ಫ್ರೆಂಡ್ ಅವಂದ ಏನ್ ಇಲ್ಲ ನಾ ಮುರ್ಥೆ ಇವಾಗ ಅವ್ರ ಮಾತಾಡೋದ್ರಲ್ಲಿ ಹಿಂಗ ಅರ್ಥ ಆಗಿರ್ತದೆ ಅವ್ರ್ ಏನ್ ನೋವು ಬಾದೆ ಅಂತೀನಿ ಕರೆಕ್ಟನಾ ಇದೇ ಮಾತು ಆದ್ರೂ ಆಗಿದ್ರೆ ಎಷ್ಟು ಚನಾಗಿತ್ತು ನಾನ್ ಇವತ್ತು ಹೋಗಿ ಎಫೆರ್ ಮಾಡ್ಸೋ ಅವಶ್ಯಕತೆ ಇರ್ಲಿಲ್ಲಾ ಹ್ಮ್ ಹಿಂಗೆ ನೋಡ್ರಿ ಟೈಮ್ ಬರಬೇಕು ಇವತ್ತು ನಿಮ್ ತಾಯಿ ಬಂದಿದ್ದಕ್ಕೆ ನೀವ್ ಫೋನ್ ಮಾಡಿದ್ರಿ ಇಲ್ಲ ಅಂದ್ರೆ ನಾನು ಫೋನ್ ಮಾಡ್ತಿರಲ್ಲ ನೀವು ಫೋನ್ ಮಾಡ್ತಿರಲ್ಲ ಮಾಡ್ತಿರಲ್ಲ ಇನ್ನೊಂದು ಇಂತ ಟೆನ್ಶನ್ ಇದೆ ಆದ್ರೆ ಕುಮ್ಮಿಯವರೇ ಬೇರೆ ಟೈಮ್ ಅಲ್ಲಿ ನಿಮಗೆ ಈ ಸತ್ತಿ ನಾನು ಫೋನ್ ಮಾಡ್ತೀನಿ ಆದ್ರೆ ಇದು ಮೂರ್ 3 ದಿವಸದಿಂದ ನನ್ಗೆ ನನಗೆ ಒಂತರ ಮನಸ್ಸಿಗೆ ಬಹಳ ನೋವಿದೆ ನಾನು ಏನ್ ಮಾಡ್ಲಿ ಇವಾಗ ಜಮೀನ್ ತೊಂಡಕ ಬೈರಿ ಬೆಟ್ಟದ ಹ್ಮ್ ಆ ಅವಾಗ ಬೈರಿ ಗೆಳವರೇ ಗುರುಗಳೇ ಕುಮ್ಮಿ ಎಲ್ಲ ನನಗೆ ಇದು ಅಂತ ಅವಾಗ ಬೈರಿ ಹೇಳ್ದ ಅಯ್ಯೋ ನಾನು ಅನು ಗುರುಜಿ ಫೋನ್ ಮಾಡಿದ್ರು ಮೂಂ ಬೈರಿ ಅಂದೆ ಆಯ್ತು ಬಿಡು ಅಂದ ಅವಾಗ ನೋಡಿ ಗ್ಯಾಪ್ಸ್ ಮೇಲೆ ಗುರುಗಳು ನಾನ್ ದಡ್ಡ ಯಾವಾಗೂ ಏನು ಇದ್ರೆ ಗುರುಗಳು ಮಾಡ್ತಾರನ ಅವಾಗ ಈ ನಡುವೆ ಈ ಮಧ್ಯದಲ್ಲಿ ನೀವು ಮರ್ತಿದ್ದೀರಿ ನಾನು ಮರ್ತ ಹೋಗ್ಬಿಟ್ಟಿಲ್ಲ ಅಂದ್ರೆ ಬಗೆ ಹರಿಸಿ ಅವತ್ತೇ ಬಿಡ್ತೈತೆ ಇದ್ದೆ ಗುರುಗಳೇ ನಾನು ನೀವು ಆ ಮೊದಲೇದೇನೋ ನೋಡಿದ್ರ ನೋಡಿದ್ದೀಸ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಆಗ್ತಾನೆ ಇರ್ಲಿಲ್ಲ ಆಗ್ತಾನೆ ಯಾ ಇರ್ಲಿಲ್ಲ ಯಾವ ಮಾಡ್ಬಿಟ್ಟು ಅದು ಏನು ಈಗ ಹಂಗ ಮಾಡಪ್ಪ ಏನಿಲ್ಲ ಇನ್ನೇನು ಇಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಾಣಿ ಇದ್ಬಿಟ್ಟು ಏನೋ ಯಾವನ್ ಆಶ್ರಮಕ್ ಹೋಗಿ ನೀನ್ ಬಾ ನಾನೇ ಕರ್ಕೊಂಡ್ ಹೋಗ್ತೀನಿ ಒಂದ್ ದೇವ್ ನಮಸ್ಕಾರ ಹಾಕಿ ಯಾವ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳ ಅವ್ರಿಗೆ ತೊಂದ್ರೆ ಕೊಡೋದ್ ಬೇಡ ಬೇರೆ ಮಾಡ್ಕೊಂಬಡ ಬೇರೆ ಸಂಪಾದನೆ ಮಾಡ್ಕೊ ನಾನು ಓಪನ್ ಈಗ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡೋಕ್ಕಾಗುತ್ತೆ ಆಯ್ತು ಬಿಡುಗ ಮಾತಾಡಬಹುದಾಗಿತ್ತು ಈಗ ಎಫ್ಐಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ಮಾತಾಡಕ್ಕಾಗಲ್ಲ ಸರಿ ಪೊಲೀಸರು ಅವ್ರ ಪೊಲೀಸರು ಐ ಆರ್ ಮಾಡಿದಾರೆ ಏನು ಅಂತ ನೋಡ್ಕೊಂಡು ಮಾಡಿದ್ರೆ ಕಾರಣಕ್ಕೆ ಮಾತಾಡೋಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ನೀವ್ ಹೇಳದ್ರಲ್ಲ ನಮ್ ಸ್ವಾಮಿಗಳು ಅಂತ ಹೌದ್ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡೋ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡುದು ಆಯ್ತು ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ ಗೌರ್ಮೆಂಟ್ ಈಗ ಎಫ್ಐಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನು ಬದ್ಧವಾಗಿ ಇನ್ ಮುಂದೆ ಏನ್ ನಡಿಬೇಕು ಅದ್ ನಡ್ದ್ ಬಿಡ್ಲಿರಿ ಅದ್ ಮಾಡ್ಸ ಗುರುಗಳು ಏನ ಮಾಡ್ತಾರೆ ಹೆಂಗುಗಳಾ ಹಾಗೆ ಮಾಡೋಣ ಸರಿ ಆರಾಮ ಗಿರಿ ಗುರುಗಳ ಮೂರ್ತಿ ಹೇಳೋಣ ನಿಮ್ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ಓ ಇರೋದು ಬಿಚ್ಚಿ ಮಾತಾಡಿದ್ರ ಕರೆಕ್ಟ್ ಆಗಿ ಹೌದು ನಾನು ಕರೆಕ್ಟ್ ಆಗಿ ಹೇಳಿದ್ ನನ್ ಅಲ್ಲಿ ನಾನ್ ಮಾತಾಡೋದ್ರಲ್ಲಿ ಅದನ್ನ ಈಗ್ಲೂ ನಾನು ಹೇಳ್ತೇನಲ್ಲಾ ಇದು ಯಾರೊಬ್ರು ಮಾತ ಕಾಡ್ಕೊಂಡು ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಸರ್ತಿಗೆ ಆದ್ರೆ ಆಗೋದಲ್ಲ ಇದು ಮತ್ತೆ ಇಷ್ಟ ಮಾಡೋದ್ರಾಗ ಒಂದ್ ಸರ್ತಿ ನಾನ್ ಮಾತಾಡಿ ಬಿಟ್ಟಿದ್ರೆ ಎಷ್ಟೋ ಕ್ಲಾರಿಟಿ ಬಂದ್ಬಿಡ್ತಿತ್ತು ಅವ್ರಿಗೆ ಅಲ್ಲ ಎಫ್ ಐರ್ ಎಫ್ ಐ ಆರ್ ಎಫ್ ಐ ಸಿವಿಲ್ ಮ್ಯಾಟ್ರಗ್ ಹೆಂಗ್ ಮಾಡಿದ್ರು ಸಲಿ ಸಿವಿಲ್ ಮ್ಯಾಟ್ರ್ ಒಂದೇ ಅಂತಲ್ಲಪ್ಪ ಇಲ್ಲಿ ನನ್ನನ್ನ ನನ್ನ ಚಾರಿತ್ರ ವದೆ ಮಾಡಿದ್ಯಲ್ಲ ಈಗ ನನ್ನ ಭಕ್ ನನ್ನ ದೇವರು ಅನ್ನೋ ಭಕ್ತರು ಅವ್ರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಆ ಹೆಣ್ಮಗಳು ನೀವು ಮಾತಾಡಿದ್ರಲ್ಲಪ್ಪ ಅದು ನಿನ್ ಇವಾಗ ಆ ತರ ಮಾತುಗಳಲ್ಲ ಆಡದಾಗ ನಿನ್ ಮನ್ಸಿಗೆ ನೋವುತ್ತ ಇಲ್ವೋ ಇಲ್ಲ ಅದು ಪತ್ರಿಕೆ ವೃತ್ತಿ ಅದಕ್ಕೆ ಅದು ಮಾತಾಡ್ಲೇ ಬಾರದಂತ ಪತ್ರಿಕೆಗಳಿಲ್ಲ ಅಲ್ಲ ಪತ್ರಿಕೆ ಮಾಡಿದ್ರೆ ಅದೊಂದ್ಸಲ ನಾನು ಚೆಕ್ ಮಾಡ್ತೀನಿ ಸರ್